ಒಮ್ಮೆ ಒಬ್ಬ ಗುರು ತನ್ನ ಶಿಷ್ಯನ ಜ್ಞಾನ ಮತ್ತು ಆಧ್ಯಾತ್ಮಿಕ ಪ್ರಗತಿಯನ್ನು ನೋಡಿ ಅವನಿಗೆ ಏಕಾಂಗಿಯಾಗಿ ತಪಸ್ಸು ಮಾಡಲು ಅನುಮತಿ ನೀಡಿದ್ರು. ಶಿಷ್ಯನು ನದಿಯ ದಡದಲ್ಲಿ ಒಂದು ಕುಟೀರವನ್ನು ಕಟ್ಟಿ ಅಲ್ಲಿ ತಪಸ್ಸು ಮಾಡಲು ಪ್ರಾರಂಭಿಸಿದನು. ಪ್ರತಿ ಬೆಳಿಗ್ಗೆ ಸ್ನಾನ ಮಾಡಿದ ನಂತರ ಅವನು ತನ್ನ ಬಟ್ಟೆಗಳನ್ನು ಹೊರಗೆ ಒಣಗಿಸುತ್ತಿದ್ದನು. ಆ ಎರಡು ನಾಲ್ಕು ಬಟ್ಟೆಗಳೇ ಅವನ ಸಂಪತ್ತಾಗಿದ್ದವು. ಒಂದು ದಿನ ಒಂದು ಇಲಿ ಅವನ ಬಟ್ಟೆಯನ್ನು ಕಚ್ಚಿದೆ ಎಂದು ಅವನು ನೋಡಿದನು. ಆದರೆ ಆತ ಏನೂ ಮಾಡಲಿಲ್ಲ. ಆದರೆ ನಿಧಾನವಾಗಿ ಆ ಇಲಿ ಎಲ್ಲ ಬಟ್ಟೆಗಳನ್ನು ಕಚ್ಚಿತು. ಈ ಇಲಿಗಳಿಂದ ಬೇಸರಗೊಂಡಂತ ಅವನು ಒಂದು ಬೆಕ್ಕನ್ನು ಸಾಕಿದನು. ಬೆಕ್ಕಿನ ಆಗಮನದೊಂದಿಗೆ ಇಲಿಗಳ ಆತಂಕ ಮುಗಿಯಿತು. ಆದರೆ ಶಿಷ್ಯನು ಈಗ ಬೆಕ್ಕಿನ ಹಾಲು ಮತ್ತು ತನ್ನ ಸ್ವಂತ ಆಹಾರದ ಬಗ್ಗೆ ಚಿಂತಿತನಾದನು. ಅದಕ್ಕಾಗಿ ಆತ ತಾನು ಒಂದು ಹಸುವನ್ನು ಸಾಕಲು ಏಕೆ ಪ್ರಾರಂಭಿಸಬಾರದು ಎಂದು ಯೋಚನೆ ಮಾಡಿದ. ಅದರಂತೆ ಅವನು ಹಸುವನ್ನು ತಂದಾಗ ಅವನು ಈಗ ಅದರ ಸಂರಕ್ಷಣೆಯ ಬಗ್ಗೆ ಚಿಂತಿತನಾದನು. ಅದಕ್ಕಾಗಿ ಶಿಷ್ಯನು ಕುಟೀರದ ಬಳಿ ಕೃಷಿ ಮಾಡಲು ಪ್ರಾರಂಭಿಸಿದನು. ಬೆಕ್ಕು ಮತ್ತು ಹಸುವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಅಡುಗೆ ಮಾಡುವುದು, ಹೊಲದಲ್ಲಿ ಕೆಲಸ ಮಾಡುವುದು, ಎಲ್ಲ ಕೆಲಸವನ್ನು ಏಕಾಂಗಿಯಾಗಿ ಮಾಡುವುದು ಆತನಿಗೆ ಕಷ್ಟಕರವಾಗಿರುವಂತೆ ಭಾಸವಾಗ್ತಾ ಇತ್ತು. ಆದ್ದರಿಂದ ಆ ಶಿಷ್ಯನು ಮದುವೆ ಮಾಡಿಕೊಳ್ಳುವ ಯೋಚನೆ ಮಾಡಿದನು. ಹೆಂಡತಿ ಬಂದಳು ಮತ್ತು ಕ್ರಮೇಣ ಆತನ ಸಂಪತ್ತು ಕೂಡ ಹೆಚ್ಚಾಯಿತು. ವರ್ಷಗಳ ನಂತರ ಆತನ ಗುರು ಆ ಗ್ರಾಮಕ್ಕೆ ಮತ್ತೆ ಮರಳಿದಾಗ ಆ ಕುಟೀರದ ಸ್ಥಳದಲ್ಲಿ ಅತ್ಯಂತ ದೊಡ್ಡ ಬಂಗಲೆಯನ್ನು ನೋಡಿದ್ರು. ಗುರುಗಳು ಶಿಷ್ಯನನ್ನ ಕೇಳಿದ್ರು, ಏನು ಇದೆಲ್ಲ? ಆಗ ಆ ಶಿಷ್ಯನಿಗೆ ತನ್ನ ಮೂಲ ಉದ್ದೇಶವನ್ನು ಮರೆತಿದ್ದು ನೆನಪಾಯಿತು. ಕೇವಲ ಒಂದು ಇಲಿಯಿಂದ ತನ್ನ ಬಟ್ಟೆಯನ್ನು ಸಂರಕ್ಷಣೆ ಮಾಡಲು ತಾನು ಇಷ್ಟೆಲ್ಲ ಗೊಂದಲದಲ್ಲಿ ಸಿಲುಕಿದೆ ಎಂಬುದನ್ನು ಅರಿತುಕೊಂಡ. ನೋಡಿ ಬಾಸ್, ಕಳ್ಳನಿಗೆ ಕೆಮ್ಮು ಮತ್ತು ಸಂತನಿಗೆ ಪ್ರೇಯಸಿ ಇದ್ದರೆ ಅದು ದುಬಾರಿಯಾಗುತ್ತದೆ. ಇದೇ ರೀತಿ ಇಂದಿನ ಮನುಷ್ಯನು ಕೂಡ ತನ್ನ ಮೂಲ ಉದ್ದೇಶವನ್ನು ಮರೆತು ಇತರ ವಿಷಯಗಳಲ್ಲಿ ಸಿಕ್ಕಿಬೀಳುತ್ತಿದ್ದಾನೆ. ನಿಮ್ಮ ಉದ್ದೇಶವನ್ನು ಪೂರೈಸಲು ವಸ್ತುಗಳನ್ನು ಸೇರಿಸಬೇಡಿ, ವಸ್ತುಗಳನ್ನು ತೆಗೆದುಹಾಕಿ. ಆಗ ಜೀವನ ಸುಲಭವಾಗುತ್ತೆ.